ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಡೇಟ್ ಬಂದು ಸೆವೆಂತ್ ಡಿಸೆಂಬರ್, ಆಲ್ಮೋಸ್ಟ್ ಟೈಮ್ ಬಂದು ಏಳು ಕಾಲಾಗ್ತಾ ಬಂತು. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ಹಾಸ್ಪಿಟಲ್. ಸೊ ನಿನ್ನೆ ಒಂದು ನಾಲ್ಕು ಗಂಟೆಗೆ ನಾವು ಹಾಸ್ಪಿಟಲ್ ಬಂದಿದ್ದು. ಸೊ ನೈಟ್ ಫುಲ್ ಅಡ್ಮಿಟ್ ಮಾಡಿದ್ವಿ. ಯಾರನ್ನ ಅಂದರೆ ಅಣ್ಣ, ಅಣ್ಣ ಇಲ್ಲಿ ಆಯ್ ಹೇಳಿ ಅಣ್ಣ, ಆಯ್ ಎದ್ದು ಕಚ್ಚ ಅವನಾಗೈತೆ ತಚ್ಚು ನಿಂಗೆ ಅಬ್ಬು ತಚ್ಚು ಅಬ್ಬು ತಚ್ಚುಮ ಚಿಯಾ ಎಲ್ಲಿ ಮಾಡಿದ್ದು ನಿಂಗೆ?
Daddy.
ಅಮ್ಮ ಬಿಚ್ಚು, ಅಮ್ಮ ಬಿಚ್ಚು, ಅಮ್ಮ ಬಿಚ್ಚು. ಏನಾಗಿರೋದು ಚುಬ್ಬ ನಂಗೆ?
Up.
ಬಿಚ್ಚಬಾರ್ದು, ಬಿಚ್ಚಬಾರ್ದು, ಬಿಚ್ಚಬಾರ್ದು ಜಾಣ. ಹ್ಞೂ ನಿನ್ನೆ ಬಂದು ಅಂದರೆ ಸುಬ್ಬುಗೆ ಒಂದು ಫಿಫ್ಟೀನ್ ಡೇಸಿಂದನೂ three days once, two days once ಜ್ವರ ಬರ್ತಾನೆ ಇತ್ತು. ಸೊ ನಾವು ಬಂದು ಬಂದು ಏ ಬಿಚ್ಚಬಾರ್ದು ಬಿಚ್ಚಬಾರ್ದು, ಎಲ್ಲಿ ಬಿಡು.
ಮಚ್ಚಿ.
ಛೀ ಛೀ ಕಾಲು ಬಿಡು, ಬಿಚ್ಚಬೇಡ.
ಮಕಾಲು. ಮ್ಯಾಮ್ ಕಾಲು ಪಿ.
ಹಾಂ
ಕಾಲು.
ಹಾಂ
ಕಾಲು. ಕಾಲು.
ಅವನಿಗೆ ಜ್ವರ ಬರ್ತಾನೆ ಇತ್ತಲ್ಲ, ಅದಕ್ಕೆ ನಾವು ಬಂದು ತೋರ್ಸ್ಕೊ. ಏನಮ್ಮ ಇಲ್ಲಿ ಅಲ್ಲಿ ಯಾರು ಆಂಟಿ ಬಂದರು, ವಾಯ್ಸ್ ರೂಮ್ ಕ್ಲೀನಿಂಗ್ ಬಂದಿದ್ದರು. ನಾವು ಇಲ್ಲಿ ಬಿಡ್ದಿನಲ್ಲೇ ನಮ್ಮ ಅತ್ತೆಯವರ ಚಿಕ್ಕಪ್ಪ ಅವ್ರದ್ದು ಹಾಸ್ಪಿಟಲ್ ಇತ್ತು, ಸುಭಾಷ್ ನರ್ಸಿಂಗ್ ಹೋಮ್ ಗೊತ್ತಿರ್ಬೋದು. ಸುಭಾಷ್ ಡಾಕ್ಟ್ರು ಬಂದು ನಮ್ಮ ಅತ್ತೆಯವ್ರ ಚಿಕ್ಕಪ್ಪ, ಸ್ವಂತ ಚಿಕ್ಕಪ್ಪ. ಏನು ಸೊ ಇಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಅಂದರೆ ಪೀಡಿಯಾಟ್ರಿಷಿಯನ್ ಬಂದು ಈವ್ನಿಂಗ್ ಟೈಮ್ ಬರ್ತಾರೆ. ಸೊ ನಾವು ರೆಗ್ಯುಲರಾಗಿ ಇಲ್ಲೇ ಅವನಿಗೆ ಟ್ರೀಟ್ ಮಾಡಿಸೋದು. ಸೊ ಲಾಸ್ಟ್ ಟೈಮ್ ಬಂದಿದ್ದಾಗ ಆ್ಯಂಟಿಬಯೋಟಿಕ್ ಕೊಟ್ಟಿದ್ದರು ಅವನಿಗೆ. ಅಂದರೆ ಇನ್ ಕೇಸ್ ಜ್ವರ ಕಡಿಮೆ ಆಗಿಲ್ಲ ಅಂದರೆ ಬ್ಲಡ್ ಚೆಕ್ ಟೆಸ್ಟ್ ಮಾಡಿಸ್ಬೇಕು ಅಂತ ಕೊಟ್ಟಿದ್ದರು. ಸೊ ನಾವು ಜ್ವರ ಅಂತೂ ನಿನ್ನೆ ನಾವು ನಾನು ಶಾಪಲ್ಲಿದ್ದೆ, ನಮ್ಮ ಅತ್ತೆ ಕಾಲ್ ಮಾಡಿದರು, ಚಳಿ ಜ್ವರ ಜಾಸ್ತಿ, ಬಾಡಿನೇ ಫುಲ್ಲು ಒದ್ರುತಾ ಇತ್ತು ಅಂತಲೇ ಹೇಳ್ಬೋದು. ಸೊ ಅದನ್ನು ನಮ್ಮತ್ತೆ ಕಾಲ್ ಮಾಡಿದ್ರಲ್ಲ, ಅವಾಗ ನಾವು ಸಡನ್ನಾಗಿ ಮನೆಗೆ ಹೋದ್ವಿ. ಆ್ಯಂಡ್ ಅದಾದಮೇಲೆ ಅವನ್ನ ಕರ್ಕೊಂಬಂದು ಬ್ಲಡ್ ಚೆಕಪ್ ಮಾಡಿಸಿ ಒಂದು ಸಿಕ್ಸ್ ಸಿಕ್ಸ್ ತರ್ಟಿಗೇನೋ ರಿಪೋರ್ಟ್ ಕೊಟ್ಟರು. ಹಾಗೆ ಡೆಂಗ್ಯೂ ಮತ್ತು ಟೈಫಾಯ್ಡ್ಗೆ ಬ್ಲಡ್ ಟೆಸ್ಟಿಗೆ ಬರ್ಕೊಟ್ಟಿದ್ರು. ಸೊ ಸಿಕ್ಸ್ ತರ್ಟಿಗೂ ಸಿಕ್ಸ್ ಫಾರ್ಟಿ ಫೈವ್ಗೂ ರಿಪೋರ್ಟ್ ಕೊಟ್ಟರು. ಸೊ ಅದರಲ್ಲಿ ಡೆಂಗ್ಯೂ ನೆಗೆಟಿವ್ ಇತ್ತು, ಟೈಫಾಯ್ಡ್ ಸ್ವಲ್ಪ ಇದೆ ಅಂತ ರಿಪೋರ್ಟ್ ಬಂದಿತ್ತು. ಸೊ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ಬಟ್ ಅವನಿಗೆ ಫಸ್ಟ್ ನಾವು I V ಹಾಕಿಸ್ತಾ ಇರೋದು, ಅಂದರೆ ನರಕ್ಕೆ ಇಂಜೆಕ್ಷನ್ ಅಂದರೆ ಡ್ರಿಪ್ಸ್ ಎಲ್ಲ ಹಾಕ್ತಾರಲ್ಲ, ಅದು ಫಸ್ಟ್ ಟೈಮ್ ಹಾಕಿಸ್ತಾ ಇರೋದು. ಸೊ ಅದು ಮೇ ಬಿ ಸಿಕ್ಸ್ ಅವರ್ಸ್ ಆದಮೇಲೆ ರಿಯಾಕ್ಟ್ ಆಗ್ಬೋದು. ಸೊ ಅಡ್ಮಿಟ್ ಮಾಡಬೇಕು ಫಾರ್ ಏನು ಅಬ್ಸರ್ವೇಷನ್ ಅಂತ ಹೇಳಿದ್ರು. ಸೊ ಅದಕ್ಕೆ ನಾವು ಮನೆಗೆ ಹೋಗಿ ಮತ್ತೇನಾದರೂ ಆದಮೇಲೆ ಬರೋದೆಲ್ಲ ರಿಸ್ಕ್ ಬೇಡ ಅಂತೇಳಿ ನಾವು ಅಡ್ಮಿಟ್ ಮಾಡಿ, ನಾನು ನಮ್ಮ ಮನೆಯವರಿಬ್ಬರು ರಾತ್ರಿ ಪೂರ್ತಿ ಸುಬ್ಬು ಜೊತೆ ಹಾಸ್ಪಿಟಲಲ್ಲಿ ಇದ್ವಿ. ಇವಾಗ ಎದ್ದಿದ್ದೀವಿ. ಇವಾಗ ಸುಬ್ಬುಗೆ ಏನಾದರೂ ಕುಡಿಸ್ಬಿಟ್ಟು ಮತ್ತೆ ಇನ್ನೊಂದು ಇಂಜೆಕ್ಷನ್ ಇದೆ, ಮತ್ತು ಬೆಳಗ್ಗೆ ಸಾಯಂಕಾಲ ಹಾಕ್ಸ್ಕೋಬೇಕು. ಅದೆಲ್ಲ ಹಾಕ್ಸ್ಕೊಂಡು ಮನೆಗೆ ಹೋಗಬೇಕು. ಏನಾಯಿತು ಏನಾಯಿತು? What happen? ಅದೇನಾ? ಅಷ್ಟೇ ತಾನೇ, ಅಷ್ಟೇ ತಾನೇ, ಏನಾಗಿಲ್ಲ.
ಜಿಯಾ.
ಚಿಯೋ ಯಾರು ಮಾಡಿದ್ದು ಪಾಪುಗೆ? ಅಮ್ಮ ಯಾರಮ್ಮ ಮಾಡಿದ್ದು?
ಆಕು.
ಹಾಕಿದ್ರಾ? ಡಾಕು ಡಾಕ್ ಎಲ್ಲ ಶುಭ್ರ ಇವಿಗೆ. ಆಮೇಲೆ ಮನೆಗೆ ಹೋಗೋಣ,
ಮಲ್ಲೆ.
ಅಜ್ಜಿಗೆ ಅಜ್ಜಿ ಹತ್ರ ಹೋಗೋಣ.
ಅಜ್ಜಿ.
ಎಲ್ಲ ಅಜ್ಜಿ?
ಅಜ್ಜಿ ಅಜ್ಜಿ ಇಲ್ಲ.
ಇಲ್ಲ, ಅಜ್ಜಿ ಇಲ್ಲ. ಸೊ ಗೈಸ್, ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ ವ್ಲಾಗು. ಮನೆಗೆ ಹೋಗ್ತೀವಿ ಇವಾಗ ಸ್ವಲ್ಪ ಹೊತ್ತಲ್ಲಿ. ಅಬ್ಸರ್ವೇಷನ್ ಅಂದರೆ ರಿಯಾಕ್ಷನ್ ಅಂತ ಏನಾಗಿಲ್ಲ, ಅಂದರೆ ಎಲರ್ಜಿ ಅದು ಇದೆಲ್ಲ ಆಗುತ್ತೆ ಅಂತ ಹೇಳಿದರು, ಅಂಥದ್ದೇನಾಗಿಲ್ಲ. ಸೊ ಇವಾಗ ಮತ್ತೆ ಇಂಜೆಕ್ಷನ್ ಹಾಕಿಸ್ಕೊಂಡು ಮನೆಗೆ ಹೋಗೋಣ. ಜ್ವರ. ಸೊ ನಾವು ಸೇಮ್ ಡೇ ಸುಬ್ಬುನ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಒನ್ ಡೇ ಪೂರ್ತಿ ನಾನು ಕೂಡ ಎಲ್ಲೂ ಹೋಗೋಕ್ಕಾಗಿರಲಿಲ್ಲ. ಸುಬ್ಬು ಅಂದರೆ ಅವನಿಗೆ ಜ್ವರ ಏನಾದರೂ ಬಂದಾಗ ಅವನಿಗೆ ನಾವು ಪ್ಯಾಂಪರ್ <laughs> ಮಾಡಬೇಕು, ಲೈಕ್ ಚಿಕ್ಕ ಮಗು ಅಲ್ವಾ. ಸೊ ಮನೇಲೇ ಇದ್ದೆ. ನೆಕ್ಸ್ಟ್ ಡೇ ನಾನು ಈ ಒಂದು ಇವೆಂಟ್ಗೆ ಹೋಗಿದ್ದಿದ್ದು. ಇದು ಬಂದು ಬಿಡ್ದಿನಲ್ಲಿ ಇರುವಂಥ ಸ್ಯಾನ್ ಗ್ಲೋಬಲ್ ಸ್ಕೂಲ್ನಲ್ಲಿ ನಡೆದಂಥ ಸ್ಕೂಲ್ ಡೇ ಇವೆಂಟ್ ಅಥವಾ ಆ್ಯನ್ಯುವಲ್ ಡೇ ಅಂತ ಹೇಳ್ಬೋದು. ಸೊ ಇಲ್ಲಿ ಏನಕ್ಕೆ ನಾನು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ ಅಂದರೆ, ಸೊ ನನಗೆ ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಷ್ಟು ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ವಿ. ಅಲ್ಲಿಗೆ ಹೋದ ತಕ್ಷಣ ನಾವೊಂದು ಲೆವೆನ್ ತರ್ಟಿ ಟ್ವೆಲ್ ಅಷ್ಟರಲ್ಲಿ ಹೋಗಿದ್ವಿ ಬೆಳಗ್ಗೆನೇ. ನಾವು ಹೋದ್ಮೇಲೆ ನಾವು ಯಾಕೆ ಹೋಗಿದ್ದು ಮೇನ್ ಪರ್ಪಸ್ ಅಂತಂದರೆ, ಸ್ಕೂಲ್ ಆ್ಯನಿವರ್ಸರಿ ಕಿಡ್ಸ್ ಮೇಕಪ್ಗೆ ಹೋಗಿದ್ವಿ. ಸೊ ಅಲ್ಲಿ ಆಲ್ಮೋಸ್ಟ್ ಒಂದು ತೌಸಂಡ್ ಪ್ಲಸ್ ಮೆಂಬರ್ಸ್ ಮಕ್ಕಳಿದ್ದಾರೆ. ಸೊ ನಮ್ಮ ಕಡೆಯಿಂದ ಈ ನಂದು ಒಂದು ಇವೆಂಟ್ ಆರ್ಡರ್ ಏನಿದೆ, ಇದು ನನ್ನ ಫ್ರೆಂಡ್ ಗಾಯತ್ರಿ ಅಂತ ಅವ್ರ ಕಡೆಯಿಂದ ಬಂದಿದ್ದು. ಸೊ ಅವರು ಬಂದಿದ್ದರು. ಅಂದರೆ ಮಕ್ಕಳು ತುಂಬ ಸ್ಟ್ರೆಂತ್ ಇರೋದ್ರಿಂದ ಸ್ಕೂಲಲ್ಲಿ ಅವರು ಬಂದಿದ್ದರು. ನಾನು, ಗಾನ ಎಲ್ಲ ಹೋಗಿದ್ವಿ. ಎಲ್ಲ ಹೋಗಿ ನಾವು ಇಲ್ಲಿ ಮೇಕಪ್ ಮಾಡಿದ್ದು. ಹಾಗೆಯೇ ಈ ಡ್ರೆಸ್ಸು ಕೂಡ ಅವ್ರ ಬೊಟಿಕಲ್ಲೇ ರೆಡಿ ಆಗಿತ್ತು. ತುಂಬ ಚೆನ್ನಾಗಿ ಬಂದಿತ್ತು ಡ್ರೆಸ್. ಸ್ಟೇಜ್ ಮೇಲೆ ಮೆರೂನ್ ಕಲರ್ ಏನು ಕಥಕ್ ಸ್ಟೈಲಲ್ಲಿ ಡ್ಯಾನ್ಸ್ ಫಾರ್ಮ್ ಇತ್ತು, ಅದಕ್ಕೆ ಬೇಕಾಗಿರುವಂಥ ಡ್ರೆಸ್ನ ಕೂಡ ಈವನ್ ನಮ್ಮ ಬೊಟಿಕಲ್ಲೂ ಒಂದು ಎರಡು ಸ್ಟಿಚ್ ಆಯಿತು, ಮತ್ತು ರಿಮೈನಿಂಗ್ ಎಲ್ಲ ಅವ್ರ ಬೊಟಿಕಲ್ಲಿ ಸ್ಟಿಚ್ ಆಯಿತು. ಸೊ ಇಲ್ಲಿ ಕಥಕ್ ಹಾಗೆ ಭರತನಾಟ್ಯಂ ಎರಡೂ ಜಾಯಿನ್ ಮಾಡಿ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿ ಬಂದಿತ್ತು ಸ್ಕೂಲ್ ಈವೆಂಟ್ ಅಂತಲೇ ಹೇಳ್ಬೋದು. ಸೊ ಈ ಸ್ಕೂಲಲ್ಲಿ ಬಂದು ಪ್ರೀ ಕೆ ಜಿಯಿಂದ ಟೆಂತ್ವರೆಗೂ ಮೇಕಪ್ ಆರ್ಡರ್ ಇದ್ದಿತ್ತು. ಸೊ ನಾವು ಆಲ್ಮೋಸ್ಟ್ ಎಲ್ಲ ಕ್ಲಾಸಸ್ಸು ಕವರ್ ಮಾಡಿದ್ದೀವಿ. I mean, ಇವಾಗ ಒಂದು ಸ ಒಂದು ಕ್ಲಾಸಲ್ಲಿ ಎ ಬಿ ಸಿ ಈ ಥರ ಸೆಕ್ಷನ್ ಇರುತ್ತಲ್ಲ, section wise section wise dance ಇದ್ದಿದ್ದರಿಂದ ಒಂದು ಸೆಕ್ಷನ್ ನಮಗೆ, ಒಂದು ಸೆಕ್ಷನ್ ಅವ್ರ ಟೀಮ್ಗೆ ಆ ಥರ ಬಂದು ಕೊಟ್ಟಿದ್ದರು. ತುಂಬ ಚೆನ್ನಾಗಿತ್ತು. ಒಂದು ಸ್ವಲ್ಪನೂ ಬ್ರೇಕ್ ಇರಲಿಲ್ಲ. ಲೈಕ್ ಅಷ್ಟೂ ಜನಕ್ಕೆ ಮೇಕಪ್ ಮಾಡಿದ್ದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಹೇಳ ಅಂತಲೇ ಹೇಳ್ಬೋದು. ಸ್ಪೆಷಲ್ thanks to Gayatri ಈ ವ್ಲಾಗ್ ಮೂಲಕ. ಸೊ ಸ್ಪೆಷಲ್ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗಿಂದ ಡೇ ಎಂಡ್ ಆಗಿದ್ದು, ಅಂದರೆ ಸ್ಟಾರ್ಟ್ ಆಗಿದ್ದು ಇಲ್ಲಿ ವರ್ಕ್ ಬಂದು ಟ್ವೆಲ್ ಟ್ವೆಲ್ ಫಿಫ್ಟೀನ್ಗೆ ಸ್ಟಾರ್ಟ್ ಆಗಿದ್ದು, ಎಂಡ್ ಆಗಿದ್ದೆ ಸೆವೆನ್ ತರ್ಟಿ. ಕಂಟಿನ್ಯೂಸ್ ಮಕ್ಕಳು ಬರ್ತಾನೇ ಇದ್ದರು. ಸೊ ಮಿನಿಮಲ್ ಮೇಕಪ್ ಇದ್ರೂ ಎಕ್ಸ್ಪೀರಿಯೆನ್ಸ್ ಬೆಟರ್ ಇದೆ ಅಂತಲೇ ಹೇಳ್ಬೋದು. ಸೊ ಮತ್ತಷ್ಟು ಸ್ಕೂಲ್ ಆರ್ಡರ್ಸ್ ಕೂಡ ಬರ್ತಾ ಇದೆ. So thank you so much for that. ಮತ್ತು ಇನ್ನೊಂದೇನೆಂದರೆ, ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಸ್ಕೂಲಲ್ಲಿ ಏನು ಹಾಸ್ಪಿಟಾಲಿಟಿ ಆಗಿರ್ಬೋದು ಅಥವಾ ಕಿಡ್ಸು ಸಹ ಏನು ನಮಗೆ ಕೋಪ್ರೇಟ್ ಮಾಡಿದ ರೀತಿ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಈ ಡ್ಯಾನ್ಸಲ್ಲಿ ಸ್ಟೂಡೆಂಟ್ಸ್ ಜೊತೆಗೆ ಟೀಚರ್ಸ್ ಕೂಡ ಜಾಯಿನ್ ಆಗಿ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತು. ಸೊ ಸ್ಯಾನ್ ಗ್ಲೋಬಲ್ ಸ್ಕೂಲ್ ಬಂದು ವಂಡರ್ಲಾ ಗೇಟಿಂದ ಸ್ವಲ್ಪ ಮುಂದೆ ಇದೆ. ಆಲ್ಮೋಸ್ಟ್ ಬಿಡದಿಲಿರೋರಿಗೆಲ್ಲ ಗೊತ್ತಿರುತ್ತೆ, ಬಟ್ ಗೊತ್ತಿಲ್ಲದಿರೋರ್ಗೆ ನಾನು ಈ ಇನ್ಫಾರ್ಮೇಷನ್ ಶೇರ್ ಮಾಡ್ತಾಯಿದ್ದೀನಿ. So thank you so much once again for the opportunity. Special thanks to one more time Gayatri. <laughs> So ಇದನ್ನು ನಾನು ಶೇರ್ ಮಾಡ್ಕೊಳ್ಳೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ನಾನು ಅಲ್ಲಿ ಕ್ಲಿಪ್ಪಿಂಗ್ ತಗೋಬೇಕಾಗಿತ್ತು, ಹೋಗೋವಾಗಲೇ ವ್ಲಾಗ್ ಮಾಡ್ಕೊಂಡು ಬರ್ಬೇಕು ಬರಬೇಕು ಅನ್ನೋ ಆಸೆ ಇತ್ತು. ಬಟ್ ಅಲ್ಲೆಲ್ಲ ಉಲ್ಟಾಗೋಯ್ತು, because ನಮಗೆ ಮೊಬೈಲ್ ಟಚ್ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಅಷ್ಟು ಮಕ್ಕಳಿದ್ರು ಅಲ್ಲಿ. ಸೊ ನಮಗೆ ಮೇಯ್ನ್ ಥಿಂಗ್ ಏನಂದರೆ, ನಾವು ಅವರ ಪರ್ಫಾರ್ಮೆನ್ಸ್ ಟೈಮಿಗೆ ಕರೆಕ್ಟಾಗಿ ಅವ್ರಿಗೆ ಮೇಕಪ್ ಫಿನಿಷ್ ಮಾಡಬೇಕಾಗಿತ್ತು. ಸೊ ಅದ್ರ ಬಗ್ಗೆ ಮಾತ್ರ ಕಾನ್ಸಂಟ್ರೇಟ್ ಮಾಡಿದ್ವಿ. ಎಷ್ಟು ಕಾಲ್ಸ್ ಬಂದರು, ಎಷ್ಟು ಮೆಸೇಜ್ <laughs> ಬಂದರು ಅವತ್ತು ರೆಸ್ಪಾಂಡ್ ಮಾಡಿಲ್ಲ. ಸೊ ಹಾಗಾಗಿ ನಾನು ಅಲ್ಲೇನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಬಟ್ ನಾವು ಮೇಕಪ್ ಮಾಡುವಾಗ ಫೋಟೋಗ್ರಾಫರ್ ಒಂದಷ್ಟು ಫೋಟೋಸ್ನ ಕ್ಲಿಕ್ ಮಾಡಿದ್ದಾರೆ. If in case ಅದೇನಾದರೂ ನಂಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲೋ ಅಥವಾ ವಾಟ್ಸಪ್ಪಲ್ಲೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಒಂಥರ ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು ಅಂತ ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ. ಸೊ ಡ್ಯಾನ್ಸ್ ತುಂಬಾ ಚೆನ್ನಾಗಿ ಬಂದಿತ್ತು. ಈ ವಿಡಿಯೋ ನನಗೆ ನನ್ನ ಫ್ರೆಂಡೇ ಕಳಿಸಿದ್ದು. ಆ್ಯಂಡ್ ಅದಾದಮೇಲೆ ನಮ್ಮದು ಆಲ್ರೆಡಿ ಲೇಟಾಗಿ ಹೋಗಿತ್ತು, ಸೆವೆನ್ ತರ್ಟಿ ಮೇಲೆ ಆಗಿತ್ತು. ಸೊ ಅದಕ್ಕಾಗಿ ನಾವು ಬೇಗನೆ ಬಂದುಬಿಟ್ವಿ. ಅವ್ರ ಮಕ್ಕಳು ಕೂಡ ಇದೇ ಸ್ಕೂಲಲ್ಲಿ ಓದೋದ್ರಿಂದ ಅವರು ಪ ಎಲ್ಲ ಡ್ಯಾನ್ಸ್ ಎಲ್ಲ ನೋಡ್ಕೊಂಡು ಲೇಟಾಗಿ ಬಂದ್ರಲ್ಲ, ಅವರು ಈ ಇದೆಲ್ಲ ನೋಡಿಕೊಂಡು ನಿಧಾನಕ್ಕೆ ಬಂದರು. ಮತ್ತು ತುಂಬ ಜನ ನಂಗೆ ಗೊತ್ತಿರೋರ ಮಕ್ಕಳು ಕೂಡ ಇದೇ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಸೊ ಅವರೆಲ್ಲ ಆಂಟಿ ಬಂದಿದ್ದರು ಆಂಟಿ ಬಂದಿದ್ರು ಅಂತ ಅವ್ರ ಅಮ್ಮ ಹತ್ರ ಹೋಗಿ ಹೇಳಿ ಅವರೆಲ್ಲ ನಂಗೆ ಕಾಲ್ ಮಾಡಿಬಿಟ್ಟು ಕೇಳ್ತಾಯಿದ್ರು. ಸೊ ಒಂಥರ ಸ್ಪೆಷಲ್ ಫೀಲಿಂಗ್ ಇತ್ತು ಅಂತಲೇ ಹೇಳ್ಬೋದು. ಸೊ ಇಷ್ಟೇ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸುಬ್ಬು ಇವಾಗ ಹುಷಾರಾಗಿದ್ದಾನೆ, ಆರಾಮಾಗಿದ್ದಾನೆ. ಮನೆಗೆ ಅವತ್ತಿನ ದಿನವೂ ಡಿಸ್ಚಾರ್ಜ್ ಮಾಡಿದ್ವಿ ಅಷ್ಟೇ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ, ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching.